Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆಚರಿಸ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ವಿದ್ಯಾಕ್ಷೇತ್ರ ಬಹಳ ಪ್ರಮುಖವಾದಂಥ ಕ್ಷೇತ್ರ ಇದು. ಯಾಕಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರೆ ಈ ಜಗತ್ತಿಗೆ, ಈ ನಾಡಿಗೆ ಒಂದು ಒಳ್ಳೆಯ ಪ್ರಜೆಗಳಾಗಿ ಬದುಕ್ತಾರೆ. ಈ ಈ ದೇಶದ ಒಂದು ಸೊತ್ತಾಗಿ ಅವರು ಬೆಳೀತಾರೆ, ಬೆಳೀತಾರೆ ಅನ್ನುವಂಥ ಒಂದು ನಂಬಿಕೆ ನಮಗೆಲ್ಲರಿಗಿರುವಂಥದ್ದು. ಹಾಗಾಗಿ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣದ ಜೊತೆಗೆ ವ್ಯಕ್ತಿಗಳಿಗೆ ಬೇಕಾದಂಥ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಆ ಕೆಲಸನ ನಮ್ಮ ವಿದ್ಯಾಸಂಸ್ಥೆ ಮಾಡ್ತಾ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಒಂದು ವಿಶೇಷವಾದಂಥ ಈ ಸಂದರ್ಭ ನನ್ನನ್ನು ಕೂಡ ಬರಮಾಡಿಕೊಂಡು ಈ ಕಾರ್ಯಕ್ಕೆ ಕಾರ್ಯದಲ್ಲಿ ಇರಬೇಕು ಅಂತ ನನ್ನನ್ನು ಬರಮಾಡಿಕೊಂಡಂತೆ ನಮ್ಮ ಆನಂದಪ್ಪನವರಿಗೆ, ಎಲ್ಲ ತಂಡಕ್ಕೆ ವಿಶೇಷವಾದಂಥ ಕೃತಜ್ಞತೆ ಸಮರ್ಪಣೆ ಮಾಡಿ ನನ್ನ ನಾಲ್ಕಾರು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಸಾಮಾನ್ಯ.
ಚೋಳರು ಚಾಲುಕ್ಯರ ಜೊತೆ ಒಡನಾಡಿಗಳಾಗಿದ್ದು, ನಂತರದ ದಿನಗಳಲ್ಲಿ ಕೆಲವು ಸ್ವತಂತ್ರವಾಗಿ ರಾಜ್ಯಾಡಳಿತವನ್ನು ಮಾಡಿ ಅದರಲ್ಲಿ ಮುಖ್ಯರಾಗಿದ್ದಂತಹ ನರೇಂದ್ರ ನೊಳಂಬ, ನೃಪತುಂಗ ನೊಳಂಬ ಅಂತಹ ಮಹಾರಾಜರ ವಂಶಸ್ಥರಾದ ನಾವು ನೊಳಂಬರು ನಮ್ಮ ಇರುವಿಕೆಯನ್ನ ನಾವು ಕಳ್ಕೊಳ್ತಾ ಬಂದಿದ್ವಿ. ಆಗಿನ ರಾಜಧಾನಿ ಹೇಮಾವತಿ, ಈಗಿನ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂತಹ ಹೇಮಾವತಿ ನಮ್ಮ ರಾಜಧಾನಿಯಾಗಿತ್ತು. ಆದರೆ ನಮ್ಮ ಸಮಾಜ ತುಂಬ ತುಳಿತಕ್ಕೆ ಒಳಗಾಗಿ ನಮ್ಮ ನಮ್ಮಲ್ಲಿ ಹೊಂದಾಣಿಕೆಯ ಇಲ್ಲದೇ ಇದ್ದಿದ್ರಿಂದ ಮತ್ತೆ ನಾವು ಉದಯೋನ್ಮುಖರಾಗಿ ಈಗ ಸಮಾಜವನ್ನು ಕಟ್ಟುವಲ್ಲಿ ಮುಂದೆ ಬರ್ತಾ ಇದ್ದೀವಿ. ಇದು ತುಂಬ ಸ್ವಾಗತಾರ್ಹ ಮತ್ತು ಅಭಿನಂದನಾ ಪೂರ್ವಕವಾಗಿರ್ತಕ್ಕಂತಹ ವಿಚಾರ. ನಾವು ನಮ್ಮತನವನ್ನ ನಾವು ಈಗ ಹುಟ್ಟು ಹಾಕಿ ನೊಳಂಬ ಸಮಾಜವನ್ನ ಕಟ್ಟಿ ಮುಂದುವರಿಸಿರ್ತಕ್ಕಂತಹ ಎಲ್ಲ ಮಹಾನುಭಾವರಿಗೆ ಮೊದಲನೇದಾಗಿ ನಾನು ಹೃದಯಪೂರ್ವಕವಾಗಿ ನಮಿಸ್ತಾ ಇದ್ದೀನಿ. ಸಮಾಜದ ಒಂದು ಸಮಾರಂಭ. ಅದರಲ್ಲಿ ನಾನು ಒಬ್ಬ ನೊಳಂಬನಾಗಿ ನನಗೆ ಒಂದು ಹೆಮ್ಮೆ ತರ್ತಕ್ಕಂತಹ ಒಂದು ವಿಷಯ. ಈ ಒಂದು ಸಮಾಜದಲ್ಲಿ ಹುಟ್ಟಿ ನಮ್ಮ ನೊಳಂಬ ಅಂತಕ್ಕಂತಹ ಒಂದು ಹೆಮ್ಮೆಯ ಗರಿ ನಮ್ಮಲ್ಲಿದೆ ಅಂತಕ್ಕಂಥದ್ದನ್ನ ನನಗೆ ತುಂಬಾ ಗೌರವ ಬರ್ತದೆ, ನಾನು ಈ ಒಂದು ಸಮಾಜದಲ್ಲಿ ಹುಟ್ಟಿದ್ದೀನಿ ಅಂತೇಳಿ.
ಪಾಸಾಗಿದ್ದೆಲ್ಲ ಎಸ್ ಎಲ್ ಸಿನಲ್ಲಿ ಮತ್ತು ಎಕ್ಸಾಮ್ ಬರೆಯುವಾಗ ಮೂವತ್ತು ಮೂವತ್ತೈದು ಪರ್ಸೆಂಟ್ ಮಾರ್ಕ್ಸ್ ಪಾಸ್.
ನಮ್ಮ ಸರ್ಕಾರದಲ್ಲಿ ಈ ತರ ಅಧಿಕಾರದಲ್ಲಿರ್ತಕ್ಕಂತಹ ಏಕೈಕ ನೊಳಂಬ ಅಂತಂದ್ರೆ ನಾನೇ ಅನಿಸುತ್ತೆ ಮೋಸ್ಟ್ಲಿ.
ಪಿ ಯು ಸಿನಲ್ಲೂ ಕೂಡ ನಾನು ಮೇಧಾವಿಯಾಗಿ ಹೊರಗೆ ಬರ್ತೀನಿ,
ಅದಕ್ಕೆ ನೀವೆಲ್ಲರ ಗುರು ಹಿರಿಯರ ಆಶೀರ್ವಾದ ಹಾಗೂ ನಿಮ್ಮೆಲ್ಲರ ನನ್ನ ಎದುರುಗಡೆ ಇಲ್ಲವರು ಕೂಡ ಒಂದು ಹಾರೈಕೆ, ನಿಮ್ಮೆಲ್ಲರ ಹಾರೈಕೆ ನನ್ನನ್ನು ಈ ಮಟ್ಟಕ್ಕೆ ತಂದಿದೆ ಅಂತ ಹೇಳಲಿಕ್ಕೂ ಕೂಡ ನಾನು ತುಂಬಾ ಹೆಮ್ಮೆ ಮತ್ತು ಗೌರವ ಮತ್ತು ಸಂತೋಷವನ್ನು ಕೊಡ್ತೇನೆ.
ಮೂವತ್ತೈದು ಪರ್ಸೆಂಟ್. ಓದ್ತಾ B A, B C A, ಎಲ್ಲ ಇದೆ. ಬಟ್ ನನಗೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟು ಮ್ಯಾಥ್ಸ್ ಇಷ್ಟ ಆಗ್ತಿರ್ಲಿಲ್ಲ.
ಅದಕ್ಕೆ ಬೆಳೆದಿದ್ದೀವಿ ಅನ್ನೋದಕ್ಕೆ ಮೊದಲನೇದಾಗಿ ಗುರುಗಳು.
ಡಿ ಸಿ ಸೇರಿಕೊಂಡೆ, ಮ್ಯಾಥಮೆಟಿಕ್ಸ್ ಇರಲ್ಲ ಅಂತ.
ಹರ ಮುಗಿದರು ಗುರು ಕಾಯ್ತಾನೆ.
ಅಲ್ಲೂ ಕೂಡ ಎರಡನೇ ವರ್ಷ ತನಕ ನಾನು ಆ್ಯಾವ್ರೇಜ್ ವಿದ್ಯಾರ್ಥಿ.
ಹಾಗೆ ಎಲ್ಲದಕ್ಕೂ ಪ್ರೋತ್ಸಾಹ ನೀಡಿ ಈ ಮಟ್ಟಕ್ಕೆ ಬರಬೇಕು ಅಂತಂದ್ರೆ ಗುರುಗಳು, ನಂತರ ತಂದೆ ತಾಯಿ. ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರತಕ್ಕಂಥ ತಂದೆ ತಾಯಿಗಳ ಮುಖದಲ್ಲಿ ಅವರ ಹೆಮ್ಮೆ ನನಗೆ ಎದ್ದು ಕಾಣ್ತಾ ಇದೆ. ಆ ಥರ ಮಕ್ಕಳು ತಂದೆ ತಾಯಿಗಳಿಗೆ ಗೌರವ ತಂದುಕೊಡ್ತಾರೆ ಅಂತಂದ್ರೆ ತುಂಬಾ ಯಾವುದೇ ತಂದೆ ತಾಯಿಗಳಿಗೆ ಒಂದು ಒಂದು ಅಹಂ ಇರ್ತದೆ, ಒಂದು ಗೌರವ ತಂದುಕೊಡ್ತಕ್ಕಂತಹ ನಾನು ನನ್ನ ಮಕ್ಕಳು ಅನ್ನೋ ಹೆಮ್ಮೆ ಇರ್ತದೆ. ಯಾಕೆಂದ್ರೆ ಅವರ ಸಂಪೂರ್ಣ ಜೀವನವನ್ನ ಮಕ್ಕಳಿಗಾಗಿ ಮುಡುಪಾಗಿಟ್ಟಿರ್ತಾರೆ. ನಾನು ಪಟ್ಟ ಕಷ್ಟ ಮಕ್ಕಳು ಪಡಬಾರ್ದು ಅಂತಕ್ಕಂಥದ್ದು ಅವರ ಮನಸ್ಥಿತಿ ಇರುತ್ತೆ. ಇನ್ನೂ ಚೆನ್ನಾಗಿ ಉತ್ತಮವಾಗಿ ಜೀವನ ನಿರ್ವಹಿಸಲಿ ಅಂತಕ್ಕಂಥ ಆಸೆ ಅವರಲ್ಲಿರ್ತದೆ. ಅದನ್ನ ನಾವು ನೆರವೇರಿಸ್ತಕ್ಕಂಥದ್ದು ಎಲ್ಲ ಮಕ್ಕಳ ಆದ್ಯ ಕರ್ತವ್ಯ. ಅದ್ರ ಜೊತೆಗೆ ಮುಂದೆ ನೀವು ನೆಲೆ ನಿಂತ ಮೇಲೆ ನಮ್ಮ ಸಮಾಜ ಹಾಗೂ ಇನ್ನಿತರರಿಗೆ ಮಾರ್ಗದರ್ಶನ ಮಾಡಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಯಾವ ಒಬ್ಬ ಮನುಷ್ಯ ಅವಮಾನಗಳನ್ನ ಮೆಟ್ಟಿ ನಿಲ್ತಾನೆ, ಅವನು ಮುಂದೆ ಯಶಸ್ಸನ್ನ ಕಾಣ್ತಾನೆ. ಹುಟ್ಟುತ್ತಾ ಯಾರು ದಡ್ಡರಾಗಿ ಹುಟ್ಟಲ್ಲ, ಸಾಯ್ತನೂ ಕೂಡ ಯಾರು ದಡ್ಡರಾಗಿ ಹುಟ್ಟಲ್ಲ. ಬಟ್ ನಮ್ಮ ನಮ್ಮ ಸಂಘ, ಸ್ನೇಹ ನಮ್ಮನ್ನ ಬೇರೆ ಬೇರೆ ರೀತಿಯಾಗಿ ಬದಲಾವಣೆ ಮಾಡುತ್ತೆ. ಯಾರ ಮಕ್ಕಳು ಈಗ ತೊಂಬತ್ತೈದು ಪರ್ಸೆಂಟ್ ತೆಗೆದ್ರು ಬುದ್ಧಿವಂತರು, ಮೂವತ್ತೈದು ಪರ್ಸೆಂಟ್ ತೆಗೆದ್ರು ದಡ್ಡರು ಅಂತಕ್ಕಂಥದ್ದೇ ಇಲ್ಲ. ಎಲ್ಲರಿಗೂ ಸಮನಾದ I Q ಇರ್ತದೆ. ನಾನು ಡಿಗ್ರಿ ಓದ್ಬೇಕಾದ್ರೆ ನಮ್ಮ ಸುಮಂತ್ರಪ್ಪ ಅವರು ಸುಮಾರು ಸಲ ಬೈಯೋರು ನನಗೆ, ಏ ಏನು ಓದೋದು ಬರೇ ಬರೇ ಸ್ಪೋರ್ಟ್ಸು, ಎನ್ ಎಸ್ ಎಸ್ಸು ಅಂತ ಓಡಾಡ್ತೀಯ ಅಂತ. ಅವ್ರ ಬುದ್ಧಿ ಮಾತುಗಳು ಆಮೇಲೆ ಕರೆದು ನಮಗೆ ಬುದ್ಧಿ ಹೇಳಿ ಕ್ಲಾಸಲ್ಲಿ ಕೂರಿಸಿ ಪಾಠ ಹೇಳ್ಕೊಡೋರು.
ಸುಮಾರು ಜನ ನನ್ನ ಟೀಚರ್ಸ್ ಅವರು ಇರ್ಬೋದು, ಆಮೇಲೆ ರೇವಣ ಸಿದ್ದಯ್ಯನವ್ರು ಇರ್ಬೋದು, ರಘುನಾಥ್ ಅವರು ಇರ್ಬೋದು, ವಿಶ್ವನಾಥಯ್ಯನವ್ರು ಇರ್ಬೋದು, ತುಂಬ ಜನ ಮೇಷ್ಟ್ರುಗಳನ್ನ ಈಗಲೂ ಅವ್ರು ಪಾಠ ಮಾಡಿದವನ್ನ ನಾನು ಇನ್ನೂ. ಒಬ್ಬ ಮನುಷ್ಯ ಯಾವತ್ತೂ ತನಗೆ ತನಗಾದ ಅವಮಾನಗಳನ್ನ ಮೆಟ್ಟಿ ನಿಲ್ತಾನೆ, ಅವಮಾನಗಳನ್ನ ಸಹಿಸಿ ನಿಲ್ತಾನೆ ಮತ್ತು ನಾನು ಏನಾದರೂ ಸಾಧನೆ ಮಾಡಬೇಕು ಅಂತಹ ಛಲವನ್ನು ಅವನು ಮೈಗೂಡಿಸ್ಕೋತಾನೆ. ಅವತ್ತು ಅವನು ಯಾವ ಮಟ್ಟಕ್ಕೆ ಬೇಕಾದರೂ ಏರ್ಲಿಕ್ಕೆ ಸಾಧ್ಯ. ಆಲ್ಬರ್ಟ್ ಐನ್ಸ್ಟೀನ್ ಅವರು ಇನ್ನು ಬೇಕಾದಷ್ಟು ಎಕ್ಸಾಂಪಲ್ಸ್ಗಳನ್ನ ಹೇಳಬೇಕು ಅಂತಂದ್ರೆ, ಥಾಮಸ್ ಆಲ್ವಾ ಎಡಿಸನ್ ಓದ್ಬೇಕಾದ್ರೆ ಅವನು ತುಂಬ ದಡ್ಡ. ಅವನಿಗೆ ಪಾಠ ಮಾಡೋಕ್ಕಾಗದರೆ ಅವ್ರ ಟೀಚರ್ ಒಂದು ದಿವಸ ಅವ್ರ ತಾಯಿಗೆ ಒಂದು ಪತ್ರ ಬರೀತಾರೆ, ನಿಮ್ಮ ಮಗುವಿಗೆ ಪಾಠ ಮಾಡೋಕ್ಕೆ ನಾವು ಆಗಲ್ಲ, ತುಂಬ ದಡ್ಡ ಇದ್ದಾನೆ, ಅವನು ದಯವಿಟ್ಟು ನೀವು ಕರ್ಕೊಂಡು ಹೋಗಿ. ಸರಿ, ತಾಯಿ ಹೋಗ್ತಾಳೆ, ಆ ಲೆಟರ್ ತಗೋತಾಳೆ, ಹುಡುಗನ ಶಾಲೆ ಬಿಡಿಸಿ ಕರ್ಕೊಂಡು ಬಂದು ಆಕೆನೇ ಬೋಧನೆ ಮಾಡ್ತಾಳೆ. ಆ ಪತ್ರವನ್ನು ಅವರು ಒಂದು ಯಾವುದೋ ಒಂದು ಪುಸ್ತಕದಲ್ಲಿರ್ತಾರೆ. ಹಾಗೆ ಕಾಲಕ್ರಮೇಣ ಮಗ ಕೇಳ್ತಾನೆ, ಅಮ್ಮ ಏನು ಪತ್ರ ಇದು, ಯಾಕೆ ನೀನು ನನ್ನ ಸ್ಕೂಲ್ ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀಯಾ ಅದಕ್ಕೆ ಹೇಳ್ತಾನೆ. ತಾಯಿ ಹೇಳ್ತಾಳೆ, ಅಂದ್ರೆ ಪೋಷಕರು ಅವರನ್ನ ಯಾವ ರೀತಿ ಸಮರ್ಥಿಸ್ಕೊಂಡು ಅವರನ್ನ ಬೆಳೆಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಇಲ್ಲ ಮಗನೇ, ನಿನಗೆ ಪಾಠ ಹೇಳ್ಕೊಡುವಷ್ಟು ಬುದ್ಧಿ ಸ್ಥೈರ್ಯ ಅವ್ರ ಸ್ಕೂಲಲ್ಲಿ ಅವ್ರ ಶಾಲೆಯಲ್ಲಿ ಇಲ್ವಂತೆ, ಹಾಗಾಗಿ ನಾನು ನಿನ್ನ ಕರ್ಕೊಂಡೋಗಿ ನಾನೇ ಪಾಠ ಹೇಳ್ಕೊಡ್ತೀನಿ ಅಂತ ತಾಯಿ ಮಗನ ಪಾಠ ಹೇಳ್ತಾರೆ. ನಂತರ ಸೀರೀಸ್ ಆಫ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡಿ ಬಲ್ಬು ವಿದ್ಯುತ್ ಶಕ್ತಿಯನ್ನೆಲ್ಲ ಕಂಡುಹಿಡಿದ ಥಾಮಸ್ ಆಲ್ವಾ ಎಡಿಸನ್ ಅವರ ತಾಯಿ ತೀರು ಹೋದ್ಮೇಲೆ ಒಂದು ದಿವಸ ಪುಸ್ತಕಗಳನ್ನೆಲ್ಲ ತಿರುವು ಹಾಕ್ತಾ ಇರ್ತಾರೆ. ಆವಾಗ ಆ ಪುಸ್ತಕದಲ್ಲಿ ಆ ಸ್ಕೂಲಲ್ಲಿ ಕೊಟ್ಟು ಒಂದು ಲೆಟರ್ ಸಿಗ್ತದೆ, ಅದನ್ನು ಓದ್ತಾರೆ ಅವರು. ನಿಮ್ಮ ಮಗ ತೀರಾ ದಡ್ಡನಾಗಿದ್ದು ಅವನಿಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪಾಠ ಹೇಳ್ಕೊಡೋದಕ್ಕೆ ನಮಗೆ ಪುರ್ಸೊತ್ತಿಲ್ಲ, ಇಂತಹ ದಡ್ಡ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಅವಕಾಶ ಇಲ್ಲ ಅಂತ ಬರ್ದಿರ್ತಾರೆ. ಆದರೆ ತಾಯಿ ಯಾವತ್ತೂ ಕೂಡ ತನ್ನ ಮಕ್ಕಳು ದಡ್ಡರು ಅಂತ ಹೇಳ್ಕೊಳ್ಳಿಲ್ಲ, ನಿನ್ನ ಪ್ರತಿಭೆಯನ್ನು ಅವರು ಅರ್ಥ ಮಾಡ್ಕೊಳ್ಳಿಲ್ಲ, ಚೆನ್ನಾಗಿ ಓದಿಸು ಅಂತೇಳಿ ತಾಯಿನೇ ಓದಿಸಿ ಒಬ್ಬ ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡ್ತಾರೆ. ಇದು ತಂದೆ ತಾಯಿಗಳಲ್ಲಿರ್ತಕ್ಕಂತಹ ಒಂದು ಪವರ್. ಯಾರು ತಂದೆ ತಾಯಿಗಳ ಮಾತುಗಳನ್ನ ಮೀರ್ದಲೆ, ಗುರುಗಳ ಮಾತುಗಳನ್ನ ಮೀರ್ದಲೆ ಅವರು ಹೇಳಿದ ದಾರಿಯಲ್ಲಿ ನಡೀತಾರೆ, ಅವರೆಲ್ಲರೂ ಕೂಡ ಪ್ರತಿಭಾವಂತರಾಗ್ತಾರೆ. ಬರೀ ಓದೋ ಒಂದೇ ಕ್ಷೇತ್ರದಲ್ಲ, ನೀವು ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ, ರಾಜಕೀಯ ಆಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾರೇ ಆದರೂ ಕೂಡ ಅದೊಂದು ಕ್ಷೇತ್ರದಲ್ಲಿ ಅವರು ಪರಿಣಿತಿ ಪಡ್ಕೋಬೇಕು. ನನಗೆ ಇವತ್ತು ತುಂಬ ಹೆಮ್ಮೆ ಅನ್ನಿಸ್ತು, ನಮ್ಮ ಸಮಾಜದಲ್ಲಿ ಇಷ್ಟೊಂದು ಉನ್ನತ ಅಂಕಗಳನ್ನ ತಗೊಂಡು ಪ್ರತಿಭಾನ್ವಿತರು. ನೀವು ಯಾರಾದರೂ ಈಗ ನಮ್ಮ ಜನಾಂಗದಲ್ಲಿ ಸುಮಾರು ಯಾರು I A S K S ಮಾಡಿರ್ತಕ್ಕಂತಹ ನಂಬರ್ಸ್ ತುಂಬ ಕಮ್ಮಿ ಇದೆ. ಎಲ್ಲರೂ ಇಂಜಿನಿಯರ್ಸು, ಡಾಕ್ಟರ್ಗಳು, ಎಲ್ಲರ ಮಕ್ಕಳಿಗೆ ಅದೊಂದಿರುತ್ತೆ. ಎಲ್ಲ ತಂದೆ ತಾಯಿ, ನಿನ್ನ ಮಗ ಏನು ಇಂಜಿನಿಯರ್, ನಿನ್ನ ಮಗ ಏನು ಡಾಕ್ಟ್ರು, ಮಗಳೇನು ಮಾಡ್ತಾಳೆ. ಆದರೆ ನನ್ನ ಒಂದು ಒಂದು ಸಣ್ಣ ಸಬ್ಮಿಷನ್ ಏನಂದ್ರೆ, ನೀವು ಕೆ ಪಿ ಎಸ್ ಸಿ ಮತ್ತು U P S C civil services ಕಡೆ ಸ್ವಲ್ಪ ಗಮನ ಕೊಡಿ. ನಮ್ಮಲ್ಲಿ ಇಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರದಲ್ಲಿ ಬೇಕಾದಷ್ಟು ಜನ ನಾಳೆ I A S ಆಫೀಸರ್ಸ್ಗಳಾಗುವಂತಹ ಎಲ್ಲ ಲಕ್ಷಣಗಳು ಇದೆ. ನಾವು ಮೇಷ್ಟ್ರಿಗೆ ಮುಖ ನೋಡ್ತಿದ್ದಂಗೆ ಅವ್ರ ಹಣೆ ಬರ ಬರೆಯೋ ಒಂದು ಕೆಪಾಸಿಟಿ ಇರ್ತದೆ. ಇಲ್ಲಿ ಯಾರಾದರೂ ಖಂಡಿತವಾಗ್ಲೂ ಈ ಒಂದು ಸಮಾರಂಭದ ನಲವತ್ತಾರನೇ ಹುಟ್ಟುಹಬ್ಬದ ದಿವಸ ನಾನೇನು ಉದ್ಯೋಗದಲ್ಲಿ ಹೇಳ್ತಾ ಇದ್ದೀನಿ, ಈ ಪ್ರತಿಭಾ ಪುರಸ್ಕಾರದಲ್ಲಿ ಪುರಸ್ಕೃತಗೊಂಡವರು ಯಾರಾದರೂ ಒಬ್ಬರೋ ಇಬ್ಬರು ಖಂಡಿತವಾಗ್ಲೂ I A S K S officer ಆಗ್ತಾರೆ ಅಂತ ಭಾವನೆ ನನಗಿದೆ. ಆ ನಂತರ ನೀವು ಕೂಡ ನಮ್ಮ ಸಮಾಜಕ್ಕೆ ಏನೇನು ಒಳಿತು ಮಾಡಬೇಕು, ನಿಮ್ಮ ಇನ್ವಾಲ್ವ್ಮೆಂಟ್ ಕೂಡ ಯಾವತ್ತೂ ನಮ್ಮ ಸಮಾಜಕ್ಕೆ ಇರಬೇಕು.